ಎಲ್ರಿಗೂ ನಮಸ್ಕಾರ, ನಾನು Harshitha, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ರದ್ದಾಗಿದೆಯಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದರೆ, ಕೆಲವೊಂದಿಷ್ಟು ಜನರಿಗೆ ಈಗೇನು ಮಾನದಂಡಗಳನ್ನ ಹೇಳಿದ್ದಾರೆ ಅದು ಅವ್ರಿಗೆ ಅನ್ವಯ ಆಗೋದಿಲ್ಲ. ಬಟ್ ಆದರೂ ಕೂಡ ರೇಷನ್ ಕಾರ್ಡ್ಗಳು ಎಪಿಎಲ್ ಆಗಿ ಕನ್ವರ್ಟ್ ಆಗಿದೆ. ಅವರೆಲ್ಲ ಹೇಗೆ ಸರಿಪಡಿಸ್ಕೋಬೇಕು, ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಬಾರ್ದು ಅಂತಂದರೆ ಏನು ಮಾಡಬೇಕು, ನೀವು ಈಗ ಆಗಿದ್ದರೆ ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಮತ್ತು ಬಿಪಿಎಲ್ ಆಗಿ ಹೇಗೆ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬಿಪಿಎಲ್ ರೇಷನ್ ಕಾರ್ಡ್ ಈ ಒಂದು ನೀವು ಈ ಸುದ್ದಿನ ನೀವು ಕೇಳೇ ಇರ್ತೀರ, ಯಾಕಂದರೆ ಟಿವಿ ನ್ಯೂಸಲ್ಲೂ ಕೂಡ ಪ್ರತಿದಿನವೂ ಕೂಡ ಪ್ರಸಾರ ಆಗ್ತಾನೇ ಇದೆ. ಹಾಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳಲ್ಲೂ ಕೂಡ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ. ಸರ್ಕಾರದಿಂದನೇ ಖುದ್ದಾಗಿ ಹೇಳಿದ್ದಾರೆ, ಹೌದು ನಾವು ಇಲ್ಲೊಂದು 11ರಿಂದ 12, 13 ಲಕ್ಷದಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದೀವಿ, ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸಿಎಮ್ಮು ಕೂಡ ಇದ್ರ ಬಗ್ಗೆ ಹೇಳಿಕೆನ ಕೊಟ್ಟಿದ್ದಾರೆ. ಇಲ್ಲಿ ಯಾರೆಲ್ಲ ಅರ್ಹರಿದ್ದಾರೆ ಅವ್ರಿಗೆ ಮಾತ್ರನೇ ರೇಷನ್ ಕೊಡ್ತೀವಿ, ಉಳಿದಂಥವ್ರೆಲ್ಲರಿಗೂ ಕೂಡ ಎಪಿಎಲ್ ಕಾರ್ಡನ್ನ ಕೊಡ್ತೀವಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಏನಾಗಿದೆ ಅಂತಂದರೆ, ಟಿವಿ ನ್ಯೂಸ್ ಚಾನಲ್ ಅವರು ಕೂಡ ಸರ್ವೆ ಮಾಡಿ ನೋಡಿದಾಗ, ಈಗ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಾರೆ, ಇವಾಗ ಕಾಫಿ ಟೀ ಮಾರ್ತಾ ಇರ್ತಾರೆ, ಅಥವಾ ಗ್ಯಾರೇಜ್ ಇಟ್ಕೊಂಡಿರ್ತಾರೆ, ಅಥವಾ ಮನೆ ಕೆಲಸ ಮಾಡ್ತಾ ಇರ್ತಾರೆ, ಹೂವು ಹಣ್ಣು ಮಾರ್ತಾ ಇರ್ತಾರೆ, ಅಂಥವ್ರದ್ದು ಎಲ್ಲರದ್ದು ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ. ಅಂದರೆ ಬಿಪಿಎಲ್ ಕ್ಯಾನ್ಸಲ್ ಆಗಿ ಎಪಿಎಲ್ ಆಗಿದೆ. ಇವಾಗ ಎಪಿಎಲ್ ಕಾರ್ಡ್ ಇದ್ದರೆ ಎದಕ್ಕೂ ಯೂಸ್ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಬಿಪಿಎಲ್ ಕಾರ್ಡು ತುಂಬಾ ಹೆಲ್ಪ್ ಆಗುತ್ತೆ. ಅಂಥವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಪಾಪ ತುಂಬ ವಯಸ್ಸಾಗಿರೋವಂಥವ್ರದ್ದೆಲ್ಲ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಅವರೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಸರ್ಕಾರಕ್ಕೆ ಶಾಪನೂ ಕೂಡ ಹಾಕ್ತಿದ್ದಾರೆ. ಇಷ್ಟು ವರ್ಷ ಏನಿರಲಿಲ್ಲ, ಇವಾಗ ಈ ಏನೋ ಯೋಜನೆಗಳನ್ನ ಮಾಡಿ ಈಗ ನಮ್ಮ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ನಮ್ಮ ಇದ್ರ ಮೇಲೆ ಜೀವನ ನಡೀತಿತ್ತು, ಈ ರೀತಿಯಾದಂಥ ಬೇಸರನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಅದಕ್ಕೆ ಸ್ಪಂದಿಸುತ್ತೋ ಇಲ್ವೋ, ಮತ್ತೆ ಬಿಪಿಎಲ್ ಆಗಿ ಕನ್ವರ್ಟ್ ಮಾಡುತ್ತೋ ನೋಡೋಣ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಚರ್ಚೆನ ಮಾಡ್ತಾರಂತ ಅಂದ್ಬಿಟ್ಟು ಇವಾಗ ಆಲ್ರೆಡಿ KH Muniyappa ಸರು ಇವಾಗ ಅರ್ಜೆಂಟಾಗಿ ಮೀಟಿಂಗ್ನ ಮಾಡ್ತಾ ಇದ್ದಾರೆ 12 ಗಂಟೆಗೆ. ಅದರಲ್ಲಿ ಏನು ಡಿಸೈಡ್ ಮಾಡ್ತಾರೆ, ಈಗ ಸಿಎಮ್ ಕೂಡ ಆದೇಶನ ಹೊರಡಿಸಿದ್ದಾರೆ, ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಯಾಕಂದರೆ ಈ ಒಂದು ಸುದ್ದಿ ತುಂಬಾ ಜನಗಳಿಗೆ ಬೇಸರ ತಂದಿದೆ, ಜೊತೆಗೆ ಜನಗಳಿಗೆ ಕೋಪ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ವರ್ಷ ಇರಲಿಲ್ಲ ಕ್ಯಾನ್ಸಲ್ ಮಾಡೋದು, ಬಟ್ ಇವಾಗ ಇವರು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಈ ರೀತಿ ಕಾರ್ಡ್ ಕ್ಯಾನ್ಸಲ್ ಮಾಡ್ತಾ ಇರೋದು ನಿಜವಾಗ್ಲೂ ಅವರಿಗೆ ಒಂದು ರೀತಿ ಹೊಡೆತ ಬೀಳುತ್ತಷ್ಟೇ ನೆಕ್ಸ್ಟ್ ಎಲೆಕ್ಷನಲ್ಲಿ. ಇವಾಗ 11 ಲಕ್ಷ ಕುಟುಂಬಗಳು ಅಂದರೆ ಕಡಿಮೆನಾ? ಎಲ್ಲರೂ ಕೂಡ ಬಿಪಿಎಲ್ ಕಾರ್ಡ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರು ಏನು ಮಾನದಂಡಗಳು ಹೇಳಿದ್ದಾರೆ, ಇವಾಗ ಟ್ಯಾಕ್ಸ್ ಪೇ ಮಾಡಬಾರ್ದು, ಮತ್ತು GST pay ಮಾಡಬಾರ್ದು, ಮತ್ತು ಸರ್ಕಾರಿ ನೌಕರರಾಗಿರ್ಬೋದು ಅಂತೇಳ್ಬಿಟ್ಟು ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡಿದರೆ ಏನೂ ತೊಂದರೆ ಇಲ್ಲ. ಪಾಪ ಇಲ್ಲಿ ಬೀದಿ ಬದಿ ವ್ಯಾಪಾರಿ ಮಾಡೋರ್ದು, ಮನೆ ಕೆಲಸ ಮಾಡೋದು, ವಯಸ್ಸಾಗಿರೋಂಥವ್ರದ್ದು ಎಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡ್ತಾಯಿದ್ದಾರೆ. ನಾನು ಬೇರೆ ಬೇರೆ ಒಂದಿಷ್ಟು ಕಮೆಂಟ್ಸು ಕೂಡ ನೋಡಿದೆ ನ್ಯೂಸ್ ಚಾನಲಲ್ಲಿ, ನಮಗೆ ಇರೋದಕ್ಕೆ ಮನೇನೂ ಇಲ್ಲ, ಬಟ್ ಕಾರ್ಡ್ ಇಟ್ಕೊಂಡಿದ್ದೀವಿ, ಹಾಗಾದರೆ ನಾವು ಬಿಪಿಎಲ್ ಕಾರ್ಡ್ ಇಟ್ಕೊಳ್ಳೋಕ್ಕೆ ಎಲಿಜಿಬಲ್ ಇಲ್ವಾ, ಅರ್ಹರಲ್ವಾ, ನಮ್ಮ ಕಾರ್ಡನ್ನೇ ಯಾಕೆ ಕ್ಯಾನ್ಸಲ್ ಮಾಡ್ತಾಯಿದ್ದೀರಾ ಅಂತಲೂ ಕೂಡ ಕಮೆಂಟ್ ಮಾಡಿದ್ದಾರೆ. ನೋಡಿ, ಇರೋದಕ್ಕೆ ಮನೆಯೇ ಇಲ್ಲ, ಬಟ್ ಕಾರ್ಡ್ ಇಟ್ಕೊಂಡಿದ್ದಾರೆ, ಮತ್ತು ಜಮೀನು ಇಲ್ಲ ಅಂತಲೂ ಕೂಡ ಕಮೆಂಟ್ ಹಾಕಿದ್ದಾರೆ.
ಅಂಥವ್ರದ್ದೆಲ್ಲರದು ಕೂಡ ಕಾರ್ಡ್ ಕ್ಯಾನ್ಸಲ್ ಆಗಿದೆ, APL ಆಗಿ ಕನ್ವರ್ಟ್ ಆಗಿದೆ. ಸೊ ಹಾಗಾಗಿ ಅವರೆಲ್ಲರಿಗೂ ಕೂಡ ಒಂದು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಏನಾಗಿದೆ, ಸಾಕಷ್ಟು ಜನಕ್ಕೆ ಈ ಮಾನದಂಡಗಳು ಹೇಳಿದಾರಲ್ವ, ಅದು ಅನ್ವಯ ಆಗಲ್ಲ. ಆದರೂ ಕೂಡ ಕಾರ್ಡ್ ಕ್ಯಾನ್ಸಲ್ ಆಗಿರೋರು ನೀವು ಏನು ಮಾಡಬೇಕಂತಂದರೆ, ತಕ್ಷಣ ನೀವು ಆಹಾರ ಇಲಾಖೆಗೆ ಭೇಟಿ ನೀಡಿ, ನೀವು ಇವಾಗ ಏನು ರೂಲ್ಸ್ ಹೇಳಿದಾರೆ ಆ ಯಾವ ರೂಲ್ಸು ಕೂಡ ನಮಗೆ ಅನ್ವಯ ಆಗಲ್ಲ, ಬಟ್ ಆದರೂ ಕೂಡ ನಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆ, ಇವಾಗ ಸರಿಪಡಿಸ್ಕೊಡಿ ಅಂತ ಹೋಗಿ ನೀವು ಅಲ್ಲಿ ವಿಚಾರಣೆ ಮಾಡಬೇಕಾಗುತ್ತೆ. ಆವಾಗ ನಿಮ್ಮ ಕಾರ್ಡು APL convert ಆಗಿದ್ದರೂ ಕೂಡ ಮತ್ತೆ BPL ಆಗಿ ಮಾಡಿಕೊಡ್ತಾರೆ. ಸೊ ಆ ಚಾನ್ಸಸ್ ಇದೆ. ಇನ್ನು ಬಿಟ್ಟು ಟ್ಯಾಕ್ಸ್ ಪೇ ಮಾಡ್ತಿರೋರು, GST pay ಮಾಡ್ತಿರೋರು ಮತ್ತು ಸರ್ಕಾರಿ ನೌಕರರಾಗಿದ್ದರೆ ಖಂಡಿತವಾಗ್ಲೂ ನಿಮಗೆ BPL card ಸಿಗೋದಿಲ್ಲ. ಅದನ್ನು ಹೊರತುಪಡಿಸಿ ಬೇರೆ ನೀವೇನಾದರೂ ಕೆಲಸ ಮಾಡ್ತಾಯಿದ್ದೀರಾ, ಇವಾಗ ಕಾರ್ ಇಟ್ಕೊಂಡಿದ್ದೀರಾ, ಮನೆ ಇಲ್ಲ, ಜಮೀನಿಲ್ಲ, ಆದರೂ ಕ್ಯಾನ್ಸಲ್ ಮಾಡಿದ್ದೀರಾ ಅಂದರೆ ನೀವು ಅಲ್ಲಿ ಹೋಗಿ ಕ್ವಶನ್ ಮಾಡಿ ಕೇಳ್ಬೋದು ಅವ್ರನ್ನ, ಮತ್ತು BPL ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಕಾರ್ ಇರಲ್ಲ ಮತ್ತು ಮನೆ ಇರಲ್ಲ, ಸ್ವಲ್ಪ ಜಮೀನು ಇರುತ್ತೆ, ಆದರೂ ಕೂಡ ಕ್ಯಾನ್ಸಲ್ ಆಗಿರುತ್ತೆ ಅಂದರೆ ಅಂಥವ್ರು ಕೂಡ ಕ್ವಶನ್ ಮಾಡಿ ಕೇಳ್ಬೋದಲ್ಲಿ, ಮತ್ತು ಸರಿಯಾಗೋ ಚಾನ್ಸಸ್ಸು ಕೂಡ ಸೊ ಇರುತ್ತೆ. ಈ ಎಲ್ಲ ರೂಲ್ಸನ್ನು ಕೂಡ ನೀವು ಫಾಲೋ ಮಾಡಿದ್ದೀರ ಅಂದರೆ ಖಂಡಿತವಾಗ್ಲೂ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗೋಲ್ಲ. ನಿಮಗೇನು ಕಷ್ಟ ಇದೆ ಹೋಗಿ ಅವ್ರ ಮುಂದೆ ಹೇಳಿ, ನಮ್ಗೆ ಈ ಮನೆ ಇಲ್ಲ, ಜಮೀನಿಲ್ಲ, ಬಟ್ ಕಾರ್ ಇಟ್ಕೊಂಡಿದ್ದೀವಿ ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದೀರಾ, ಅಥವಾ ಮನೆ ಇಲ್ಲ, ಕಾರು ಇಲ್ಲ, ಸ್ವಲ್ಪ ಜಮೀನಿದೆ ಆದರೂ ಕ್ಯಾನ್ಸಲ್ ಮಾಡಿದ್ದೀರಾ, ಬಟ್ ಇನ್ನು ಮತ್ತಿನ್ನೊಂದು ನಮಗೆ ಜಮೀನು ಇಲ್ಲ, ಕಾರು ಇಲ್ಲ, ಬರೀ ಮನೆ ಇರೋದೊಂದು ಚಿಕ್ಕ ಮನೆ ಅಷ್ಟೇ, ನಾವು ಕೂಲಿ ಮಾಡಿ ಜೀವನ ನಡೆಸ್ತಿದ್ದೀವಿ, ನಮ್ಮ ಕಾರ್ಡನ್ನ ಕ್ಯಾನ್ಸಲ್ ಮಾಡಿದ್ದೀರಾ ಅಂತ ಹೋಗಿ ನೀವು ಈ ರೀತಿಯಾಗಿ ಪ್ರಶ್ನೆನ ಮಾಡ್ಬೋದು, ಮಾಡಿ ನೀವು ಕೇಳ್ಬೋದು, ಕೇಳೋ ರೈಟ್ಸು ನಿಮಗಿರುತ್ತೆ. ಸೊ ಹೋಗಿ ನೀವು ಕೇಳಿ, ಆ ರೀತಿಯಾಗಿ ಏನಾದರೂ ಆಗಿತ್ತಂದರೆ ನೀವು ಮತ್ತೆ BPL ಕಾರ್ಡಿಗೆ ಕನ್ವರ್ಟ್ನ ಮಾಡಿಸ್ಕೋಬೋದು. ಈ ಕೆಲಸಗಳನ್ನ ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ. ಫಸ್ಟು ಇದ್ರ ಪ್ರೋಸೆಸ್ ಎಲ್ಲಿ ನಡೀತಾ ಇದೆ, ಆಹಾರ ಇಲಾಖೆ ಇದೆ, ಆಹಾರ ಇಲಾಖೆ ಮತ್ತು DC office ಏನಾದರೂ ಆಗಿದ್ದರೆ ಅಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿ ಈ ರೀತಿಯಾಗಿ ನಿಮ್ಮ ತೊಂದರೆಗಳನ್ನ, ನಿಮ್ಮ ಕಷ್ಟಗಳನ್ನ ಅವ್ರ ಮುಂದೆ ಹೇಳಿದರೆ ಮೇ ಬಿ BPL ಆಗಿ ಮತ್ತೆ ಕನ್ವರ್ಟ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ನೋಡೋಣ, ಸರ್ಕಾರ ಇವತ್ತು ಮಧ್ಯಾಹ್ನ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಏನು ಡಿಸಿಷನ್ ತೊಗೋತಾರೆ, ಹೇಗೆಲ್ಲ ಮಾಡ್ತಾರೆ. ಇವಾಗ ಎಲ್ಲರದು ಕೂಡ ಕ್ಯಾನ್ಸಲ್ ಮಾಡಿದಾರಲ್ವ 11 ಲಕ್ಷ BPL ಕಾರ್ಡ್ಗಳನ್ನ, ಸೊ ಅವರಿಗೆಲ್ಲ ಮತ್ತೆ ರಿಟರ್ನ್ ಕೊಡ್ತಾರೆ. ಟ್ಯಾಕ್ಸ್ ಪೇ ಮಾಡ್ತಿರೋರು, GST pay ಮಾಡ್ತಿರೋರು ಬಿಟ್ಟು ಇನ್ನೆಲ್ಲರಿಗೂ ಕೊಡ್ತಾರೆ. ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.